ವೀಕ್ಷಕರೇ ನಮಸ್ಕಾರ. I am back again with another exciting property. ನನ್ನ ಹಿಂಭಾಗದಲ್ಲಿ ನಿಮಗೆ ಕಾಣ್ತಾ ಇರುವಂತಹ ಈ ಖಾಲಿ ನಿವೇಶನ ಸಾವಿರದ ಇನ್ನೂರು square feet thirty forty north facing site ಇದು. ಇದಿರೋದು ಮೈಸೂರು ಯೂನಿವರ್ಸಿಟಿ ಲೇಔಟ್, ಅಂದರೆ ವಿಶ್ವವಿದ್ಯಾನಿಲಯ ನೌಕರರ ಬಡಾವಣೆ ಮುಂಭಾಗದಲ್ಲಿರುವಂತಹ Muda approved residential layout ವಿಶ್ವೇಶ್ವರಯ್ಯ layout ಅಂತ ಈ ಲೇಔಟ್ ಹೆಸರು. ಇದನ್ನು ಮಾಡಿರುವಂಥವ್ರು ವಿಶ್ವೇಶ್ವರಯ್ಯ ಹೌಸ್ ಬಿಲ್ಡಿಂಗ್ ಸೊಸೈಟಿಯವರು ಮಾಡಿರುವಂತಹ ಈ ಲೇಔಟ್ನಲ್ಲಿ ನಾರ್ತ್ ಫೇಸಿಂಗ್ ಸೈಟು ಸೇಲ್ಗಿದೆ. ಎರಡು ವಿಚಾರ ಏನು, ಇದನ್ನು ಕೊಳ್ಳಿಕ್ಕೆ ಯಾಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ನಿವೇಶನಗಳ ಮೇಲೆ ಇನ್ವೆಸ್ಟ್ಮೆಂಟ್, ಮೈಸೂರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಇರೋರು ಮುಂದೆ ಬರುವ ದಿನಗಳಲ್ಲಿ ಮನೆ ಕಟ್ಕೋಬೇಕು ಅಥವಾ ಮುಂಬರುವ ದಿನಗಳಲ್ಲಿ ಇದನ್ನು ಮಾರಿ ಅದರಿಂದ ಲಾಭ ಪಡಿಬೇಕು ಅಂದರೆ ಬಹಳ ಸೂಕ್ತವಾಗಿರುವಂತಹ ಜಾಗ ಇದು. ಮತ್ತೊಂದು, ತಮ್ಮ ಕನಸಿನ ಮನೆಯನ್ನು ಕಟ್ಕೊಳ್ಳೋರಿಗೆ ಮೈಸೂರಲ್ಲಿ ಬಹಳಷ್ಟು ಜನ ನೋಡ್ತಾ ಇರ್ತೀರಿ, ವಿಡಿಯೋಗಳನ್ನ ಕೇಳ್ತೀರಿ. Around fifty to sixty lakhs range ಒಳಗೆ ನಿಮ್ಮ ಮನೇನು ಕಟ್ಕೋಬೇಕು, ಸೈಟ್ ಬೇಕು, ಮನೆ ಕಟ್ಕೋಬೇಕು ಅಂತಿರೋಗೂ ಸಹ ಬಹಳ ಸೂಕ್ತವಾಗಿರುವಂಥದ್ದು. ಯಾಕೆ ಅಂತಂದರೆ ಕುಡಿಯೋ ನೀರಿನ ವ್ಯವಸ್ಥೆ, ಎಲೆಕ್ಟ್ರಿಸಿಟಿ, ವೇಸ್ಟ್ ವಾಟರ್ ಇವೆಲ್ಲವೂ ಇರುವಂಥದ್ದು. ಮತ್ತು ಈಗಾಗಲೇ ನಿವೇಶನಗಳ ಹೊಂದಿರುವಂತಹ ಮಾಲೀಕರು ಅಂದರೆ ಸೈಟ್ ಓನರ್ಗಳು ಮನೆಗಳನ್ನ ಕಟ್ಕೋತಾ ಇದ್ದಾರೆ, ಕಟ್ಕೊಂಡು ಈಗಾಗಲೇ ವಾಸಕ್ಕೆ ಬಂದಿದ್ದಾರೆ. ಸುತ್ತಮುತ್ತ ಬಹಳಷ್ಟು ಮನೆಗಳಿದೆ. ಮೈಸೂರು ಮಧ್ಯಭಾಗದಿಂದ ನೀವು ನೋಡ್ತಾ ಇರೋಂಥ ನೀವೇ ನೋಡಿ, ಈಗಾಗಲೇ ಮನೆಗಳನ್ನ ಕಟ್ಕೊಂಡು ವಾಸಕ್ಕೆ ಈಗಾಗಲೇ ಬಂದಿದ್ದಾರೆ. ಮೈಸೂರು ಮಧ್ಯಭಾಗದಿಂದ ಮೈಸೂರಿಗೆ ಹೊಸಬರು, ನಮಗೆ ಗೊತ್ತಿಲ್ಲ, ನಾವು ಮೈಸೂರಲ್ಲಿ ಮನೆ ಹುಡುಕ್ತಾ ಇದೀವಿ, ಸೈಟ್ ಕಟ್ಕೊಳ್ಳೋಕ್ಕೆ ಸೈಟ್ ಬೇಕು ಅಂತ ಇರೋರಿಗೂ ಸಹ ಮೈಸೂರು ಮಧ್ಯಭಾಗದಿಂದ ದಟ್ಟಗಳ್ಳಿ ಆದ ನಂತರ ಇರುವಂತಹ ಲೊಕೇಶನ್ ಇದು. ಮಧ್ಯಭಾಗದ ಸರಿಸುಮಾರು ಹನ್ನೊಂದು ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ. ಎಲ್ಲ ಸೌಲಭ್ಯಗಳು ಇದೆ. ಇದ್ರ ಬಗ್ಗೆ ಅಂದರೆ ಇದನ್ನು ಕೊಳ್ಳಿಕ್ಕೆ ಆಸಕ್ತರು ಕೆಳಕಂಡ ದೂರವಾಣಿ ಸಂಖ್ಯೆನ ಸಂಪರ್ಕಿಸ್ತೀರಿ ಸಂಪರ್ಕಿಸಿ ಅಥವಾ ವಾಟ್ಸ್ಆ್ಯಪ್ ಮಾಡಿ. ನಾವು ಸಿಗ್ತೀವಿ. ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ ತೊಗೊಂಡು ನಾನು ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿ ತನಕ ಬಾಯ್.